ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪಾಳೆಯದ 25 ಜನ ಶಾಸಕರು ವಿದೇಶ ಪ್ರವಾಸಕ್ಕೆ ಹೊರಡ್ತಿದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಇಷ್ಟು ದಿನ DK Shivakumar ಅವರು ಮುಖ್ಯಮಂತ್ರಿ ಸ್ಥಾನವನ್ನು ಪಡ್ಕೊಳ್ಳಿಕ್ಕೋಸ್ಕರ ನಾನಾ ರೀತಿಯ ಕಸರತ್ತನ್ನು ಮಾಡ್ತಿದ್ದಾರೆ ಅಂತೇಳಿ ಹೇಳಲಾಗ್ತಾ ಇತ್ತು. ಈ ಶಾಸಕರ ನೇತೃತ್ವವನ್ನು ವಹಿಸಿರೋರು ಸಿದ್ದರಾಮಯ್ಯ ಅವರ ಆಪ್ತ ಸಚಿವರು ಅಂತ ಹೇಳಲಾಗುವಂತಹ ಪಶುಸಂಗೋಪನಾ ಸಚಿವ, ಪಿರಿಯಾಪಟ್ಟಣದ ಶಾಸಕ. ಇದನ್ನು ನೇರವಾಗಿ ಸಿದ್ದರಾಮಯ್ಯ ಮಾಡ್ತಿದ್ದಾರೆ ಅಂತ ಹೇಳೋಕ್ಕಾಗಲ್ಲ ಟೆಕ್ನಿಕಲಿ. ಆದರೆ ಇಲ್ಲಿಯವರೆಗೂ ಕೂಡ ಸರ್ಕಾರದಿಂದ ಇವರು ವಿದೇಶಕ್ಕೆ ಹೋಗಲಿಕ್ಕೆ ಯಾವುದೇ ರೀತಿಯ ಅನುಮತಿ ಸಿಕ್ಕಿಲ್ಲ ಮತ್ತು ಯಾವುದೇ ಕಾರ್ಯಕ್ರಮಗಳು ನಿಗದಿಯಾಗಿಲ್ಲ. ಇವರು ಹೋಗ್ತಿರೋದು ಖಾಸಗಿಯಾಗಿ. ಆ ಕಾರಣಕ್ಕೋಸ್ಕರವೇ ಕುತೂಹಲ ನಿರ್ಮಾಣ ಆಗಿರೋದು. ಮಾರ್ಚ್ 23ಕ್ಕೆ ಮುಖ್ಯಮಂತ್ರಿ ಆಗೇ ಆಗ್ತೀನಿ ಅಂತ DK Shivakumar ಅವರು ಖಾಸಗಿಯಾಗಿ ಹೇಳ್ಕೊಂಡಿದ್ದಾರಂತೆ. ಇದು ಎಷ್ಟು ಸತ್ಯವೋ ಎಷ್ಟು ಸುಳ್ಳೋ ಇನ್ನೂ ಕೂಡ ಖಚಿತ ಆಗಿಲ್ಲ. ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ ಈ ಸ್ಪೆಷಲ್ ಎಕ್ಸ್ಪ್ಲೈನರ್ಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಕಾಂಗ್ರೆಸ್ ಪಕ್ಷದ ಕುರ್ಚಿ ಕಿತ್ತಾಟಕ್ಕೆ ಈಗ ಹೊಸ ಟ್ವಿಸ್ಟ್ ಸಿಕ್ಕಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪಾಳೆಯದ 25 ಜನ ಶಾಸಕರು ವಿದೇಶ ಪ್ರವಾಸಕ್ಕೆ ಹೊರಡ್ತಿದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಯಾವ ಕಾರಣಕ್ಕೋಸ್ಕರ ಸಿದ್ದರಾಮಯ್ಯ ಪಾಳೆಯದ 25 ಜನ ಶಾಸಕರು ವಿದೇಶಕ್ಕೆ ಹೋಗ್ತಿದ್ದಾರೆ, ಅಂಥದ್ದೇನಾಗಿದೆ, ಇದು ಕುರ್ಚಿ ಕಿತ್ತಾಟದ ಮೇಲೆ ಯಾವ ಪರಿಣಾಮವನ್ನು ಬೀರಬಹುದು ಅನ್ನುವಂಥದ್ದನ್ನು ಹೇಳ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವಿನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಇಷ್ಟು ದಿನ DK Shivakumar ಅವರು ಮುಖ್ಯಮಂತ್ರಿ ಸ್ಥಾನವನ್ನು ಪಡ್ಕೊಳ್ಳಿಕ್ಕೋಸ್ಕರ ನಾನಾ ರೀತಿಯ ಕಸರತ್ತನ್ನು ಮಾಡ್ತಿದ್ದಾರೆ ಅಂತೇಳಿ ಹೇಳಲಾಗ್ತಾ ಇತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಶಾಸಕರು ದೆಹಲಿಗೆ ಹೋಗಿದ್ದರು, ಹೈಕಮಾಂಡ್ ನಾಯಕರ ಭೇಟಿ ಮಾಡುವಂತಹ ಪ್ರಯತ್ನ ನಡೆದಿತ್ತು. ಈಗ ಸಿದ್ದರಾಮಯ್ಯ ಪಾಳೆಯದ 25 ಜನ ಶಾಸಕರು ವಿದೇಶಕ್ಕೆ ಹೋಗ್ತಾರೆ. ಇದೇ ಫೆಬ್ರವರಿ 16ನೇ ತಾರೀಕು ಆಸ್ಟ್ರೇಲಿಯಾ ಮತ್ತು ನ್ಯೂಜಿಲ್ಯಾಂಡ್ ಪ್ರವಾಸವನ್ನು ಕೈಗೊಳ್ತಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಿದ್ದಾವೆ. ಯಾಕೆ ಸಿದ್ದರಾಮಯ್ಯ ಪಾಳೆಯದ ಶಾಸಕರು ಅಂತ ಹೇಳಲಾಗ್ತಿದೆ ಅಂತಂದರೆ, ಈ ಶಾಸಕರ ನೇತೃತ್ವವನ್ನು ವಹಿಸಿರೋರು ಸಿದ್ದರಾಮಯ್ಯ ಅವರ ಆಪ್ತ ಸಚಿವರು ಅಂತ ಹೇಳಲಾಗುವಂತಹ ಪಶುಸಂಗೋಪನಾ ಸಚಿವ, ಪಿರಿಯಾಪಟ್ಟಣದ ಶಾಸಕ ವೆಂಕಟೇಶ್ ಅವರು ನೇತೃತ್ವ ವಹಿಸಿದ್ದಾರೆ ಅನ್ನುವಂಥೇಳಿ ಗೊತ್ತಾಗ್ತಾ ಇದೆ. ಮತ್ತು ನಿಯೋಗದಲ್ಲಿರುವಂತಹ ಶಾಸಕರ ಹೆಸರುಗಳನ್ನು ನೋಡ್ತಾ ಇದ್ದರೆ ಆ ನಿಯೋಗದಲ್ಲಿ ಯಾವ್ಯಾವ ಶಾಸಕರಿದ್ದಾರೆ ಅನ್ನುವಂಥದ್ದನ್ನು ಓದ್ಬಿಡ್ತೀನಿ. Puttaranga Shetty, Raghavendra Itnal, BM Nagaraju, Yashwantrayagouda Patil, Anil Chikmadu, GT Patil, Allamaprabhu Patil, Basanagouda Daddal, AR Krishnamurthy, Basanagouda Turihal, ಹೀಗೆ ಅವ ಹೆಸರುಗಳು ಕೇಳಿಬರ್ತಾ ಇದ್ದಾವೆ. ಸದ್ಯಕ್ಕೆ ಸಿಗ್ತಿರುವಂಥ ಹೆಸರುಗಳು ಇವು. ಇದಲ್ಲದೆ ಇನ್ನೂ ಒಂದಷ್ಟು ಜನ ಶಾಸಕರು ಸೇರಿಕೊಳ್ತಾರೆ. 25 ಆಗ್ಬೋದು ಅಥವಾ 25ಕ್ಕಿಂತ ಹೆಚ್ಚು ಶಾಸಕರು ಆಗಬಹುದು ಅಂತ ಕೂಡ ಹೇಳಾಗ್ತಿದೆ. ಇವರೆಲ್ಲರೂ ವಿದೇಶ ಪ್ರವಾಸಕ್ಕೆ ಅಂದರೆ ಆಸ್ಟ್ರೇಲಿಯಾ ಅಥವಾ ನ್ಯೂಜಿಲ್ಯಾಂಡ್ಗೆ ಹೋಗ್ತಾರೆ ಅಂತೇಳಿ ತಿಳಿದು ಬರ್ತಾ ಇದೆ. ಈಗ ಪ್ರಶ್ನೆ ಏನು ಅಂತಂದರೆ, ಸಿದ್ದರಾಮಯ್ಯ ಪಾಳ್ಯದವರು ವಿದೇಶ ಪ್ರವಾಸಕ್ಕೆ ಹೋಗ್ತಾರೆ ಅಂತಂದರೆ ಅವರಿಗೆ ಹೈಕಮಾಂಡ್ನಿಂದ ಬೇರೆ ರೀತಿಯ ಸಂದೇಶಗಳು ಬಂದಿರಬಹುದು ಅನ್ನುವಂಥ ಅನುಮಾನ. ಇಲ್ಲದೇ ಇದ್ದರೆ ಸಿದ್ದರಾಮಯ್ಯ ಅವರು ಶಾಸಕರನ್ನು ವಿದೇಶಕ್ಕೆ ಕಳಿಸೋದು ಅಥವಾ ಇಲ್ಲಿ ಬೇರೆ ರೆಸಾರ್ಟಿಗೆ ಕಳಿಸೋದು ಇದನ್ನು ಯಾಕೆ ಮಾಡ್ತಿದ್ರು? ಇದನ್ನು ನೇರವಾಗಿ ಸಿದ್ದರಾಮಯ್ಯ ಮಾಡ್ತಿದ್ದಾರೆ ಅಂತ ಹೇಳೋಕ್ಕಾಗಲ್ಲ ಟೆಕ್ನಿಕಲಿ. ಆದರೆ ಈಗ ನಾನು ಹೆಸರು ಹೇಳಿದ್ನಲ್ಲ, ಇವರೆಲ್ಲರನ್ನ ನೋಡ್ತಾ ಇದ್ದರೆ ಇವರೆಲ್ಲರೂ ಕೂಡ ಸಿದ್ದರಾಮಯ್ಯ ಪಾಳ್ಯದಲ್ಲಿ ಗುರುತಿಸ್ಕೊಂಡಿರುವಂಥವ್ರು ಮತ್ತು ಇವ್ರ ಜೊತೆ ಹೋಗ್ತಿರುವಂಥ ಸಚಿವ ವೆಂಕಟೇಶ್ ಕೂಡ ಸಿದ್ದರಾಮಯ್ಯ ಪಾಳ್ಯದಲ್ಲಿ ಇರೋರು. ಇನ್ಫ್ಯಾಕ್ಟ್ ಸಿದ್ದರಾಮಯ್ಯ ಜೊತೆ ಜನತಾದಳದಿಂದ ABPJD, ABPJDಯಿಂದ ಕಾಂಗ್ರೆಸ್ಗೆ ಬಂದಂತಹ ಕೆಲವೇ ಕೆಲವು ಜನ ಶಾಸಕರಲ್ಲಿ ವೆಂಕಟೇಶ್ ಕೂಡ ಒಬ್ಬರು. ಅಷ್ಟರ ಮಟ್ಟಿಗೆ ಸಿದ್ದರಾಮಯ್ಯ ಜೊತೆಗೆ ಅವರು ತಿಕ್ಕಂಡು ತಿನ್ನಾಗಿ ಇದ್ದಾರೆ. ಅವರು ಇದರ ನೇತೃತ್ವವನ್ನು ವಹಿಸ್ತಿದ್ದಾರಂತೆ. ಈಗ DK Shivakumar ಒಂದು ಕಡೆ ದೆಹಲಿಗೆ ಹೋಗಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ತನಗೆ ಮುಖ್ಯಮಂತ್ರಿ ಸ್ಥಾನವನ್ನು ಕೊಡಿ ಅಂತೇಳಿ ಮನವೊಲಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈ ಇನ್ನೊಂದೆಡೆ ಸಿದ್ದರಾಮಯ್ಯ ಬಳಗದವರು ಅಥವಾ ಪಾಳ್ಯದವರು ವಿದೇಶಕ್ಕೆ ಹೊರಡಲಿಕ್ಕೆ ಅಣಿಯಾಗ್ತಿದ್ದಾರೆ. ಸಿದ್ದರಾಮಯ್ಯ ಅವ್ರಿಗೇನಾದರೂ ರಾಂಗ್ ಸಿಗ್ನಲ್ ಬರ್ತಾ ಇದಾವ ಅಂದರೆ ನೀವು ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಕೊಡಿ ಅಂತ ಹೈಕಮಾಂಡ್ ಸುಳಿವು ಕೊಡ್ತಾ ಇದೆಯಾ ಅನ್ನುವಂಥ ಅನುಮಾನ ಕೂಡ ಈಗ ಮೂಡಿದೆ. ಇಲ್ಲದೇ ಇದ್ದರೆ ಅವ್ರು ಯಾಕೆ ಅವರ ಶಾಸಕರನ್ನು ವಿದೇಶಕ್ಕೆ ಕಳಿಸ್ಬೇಕಿತ್ತು ಅನ್ನುವಂಥ ಪ್ರಶ್ನೆ ಮೂಡುತ್ತಲ್ವಾ? ಮತ್ತು ಎಲ್ಲ ಹೋಗ್ತಿರೋಲ್ಲ ಅವರೇ ಪಾಳ್ಯದವರೇ ಆಗ್ತಿರೋದ್ರಿಂದ, ಬೇರೆ ಯಾವುದೇ ಸರ್ಕಾರಿ ಕಾರ್ಯಕ್ರಮ ಅಲ್ಲದೇ ಇರೋದ್ರಿಂದ ಕೆಲವು ಸಂದರ್ಭದಲ್ಲಿ ಏನಾಗುತ್ತೆ, ಅಧ್ಯಯನ ಪ್ರವಾಸಗಳನ್ನು ಹೋಗ್ತಾರೆ. ಇದು ಆ ಥರದ ಕೇಸು ಅಲ್ಲ ಈಗ ಬರ್ತಿರುವಂಥ ಮಾಹಿತಿಗಳ ಪ್ರಕಾರ. ಮತ್ತು ಅಧ್ಯಯನ ಪ್ರವಾಸ ಹೋದರೆ ಯಾವುದೋ ಕಮಿಟಿಯಿಂದ ಹೋಗ್ತಾರೆ, ಮತ್ತು ಮಿನಿಸ್ಟ್ರಿಯಿಂದ ಹೋಗ್ತಾರೆ. ಆ ಸಂದರ್ಭದಲ್ಲಿ ಅಲ್ಲಿಗೆ ಅವ್ರಿಗೊಂದು ಪರ್ಪಸ್ ಇರುತ್ತೆ ಮತ್ತು ಅದು ಸರ್ಕಾರವೇ ಪ್ರಾಯೋಜಕತ್ವವನ್ನು ಮಾಡುತ್ತೆ, ಅದನ್ನು ಹೇಳಿ ಹೋಗ್ತಾರೆ, ಅದಕ್ಕೆ ಅದರಲ್ಲಿ ಯಾವ ಸಮಸ್ಯೆ ಇಲ್ಲ. ಬಟ್ ಇವರು ಈಗ ಫೆಬ್ರವರಿ 16 ಅಂತಂದರೆ ಇವತ್ತು 11, ಇಲ್ಲಿಯವರೆಗೂ ಕೂಡ ಸರ್ಕಾರದಿಂದ ಇವರು ವಿದೇಶಕ್ಕೆ ಹೋಗಲಿಕ್ಕೆ ಯಾವುದೇ ರೀತಿಯ ಅನುಮತಿ ಸಿಕ್ಕಿಲ್ಲ ಮತ್ತು ಯಾವುದೇ ಕಾರ್ಯಕ್ರಮಗಳು ನಿಗದಿಯಾಗಿಲ್ಲ. ಸೊ ಇವ್ರು ಹೋಗ್ತಿರೋದು ಖಾಸಗಿಯಾಗಿ ಅವ್ರ ಕುಟುಂಬ ಸಮೇತ ಹೋಗ್ತಾರೆ ಅಂದರೆ ಅದು ಇನ್ನೊಂದು ತೀರಾ ಖಾಸಗಿ ಅಂತ ಅಂದ್ಕೊಳ್ಬೋದು. ಬಟ್ ಇವರೆಲ್ಲರೂ ಶಾಸಕರು ಒಂದು ತಂಡವನ್ನು ಮಾಡಿಕೊಂಡು ನಿಯೋಗ ಮಾಡಿಕೊಂಡು ಹೋಗ್ತಿದ್ದಾರೆ ಅಂತಂದರೆ ಇದು ಕುರ್ಚಿ ಕಿತ್ತಾಟದ ಭಾಗ ಅಂತಲೇ ಹೇಳಲಾಗ್ತಾ ಇದೆ. ಆ ಕಾರಣಕ್ಕೋಸ್ಕರವೇ ಕುತೂಹಲ ನಿರ್ಮಾಣ ಆಗಿರೋದು. ಕುತೂಹಲ ಯಾವ ರೀತಿ ಅಂತಂದರೆ, ಸಿದ್ದರಾಮಯ್ಯ ಪಾಳ್ಯಕ್ಕೆ ಏನೋ ರಾಂಗ್ ಸಿಗ್ನಲ್ ಬಂದಿದೆ ಹೈಕಮಾಂಡ್ನಿಂದ, ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಕೊಡ್ಬೇಕಾದಂಥ ಅನಿವಾರ್ಯತೆ ಬರ್ತಾ ಇರ್ಬೋದು, ಆ ಕಾರಣಕ್ಕೋಸ್ಕರವೇ ಈ ರೀತಿಯ ಸ್ಟ್ರಾಟಜಿಯನ್ನು ಮಾಡಿರ್ಬೋದು ಅಂತ ಹೇಳಲಾಗ್ತಿದೆ. ಯಾಕೆಂದರೆ ನೋಡಿ, ಈಗ ಬಜೆಟ್ ಆದಮೇಲೆ ಮಾರ್ಚ್ 23ಕ್ಕೆ ಮುಖ್ಯಮಂತ್ರಿ ಆಗೇ ಆಗ್ತೀನಿ ಅಂತ DK Shivakumar ಅವರು ಖಾಸಗಿಯಾಗಿ ಹೇಳ್ಕೊಂಡಿದ್ದಾರಂತೆ. ಇದು ಎಷ್ಟು ಸತ್ಯವೋ ಎಷ್ಟು ಸುಳ್ಳೋ ಇನ್ನೂ ಕೂಡ ಖಚಿತ ಆಗಿಲ್ಲ. ಅದೇ ಸಂದರ್ಭದಲ್ಲಿ ಇವರೆಲ್ಲ ವಿದೇಶ ಪ್ರವಾಸ ಹೋಗ್ತಿದ್ದಾರೆ ಅಂತಂದರೆ ಇದು ಕೂಡ ಇಂಡೈರೆಕ್ಟ್ಲಿ ಒತ್ತಡ ಹೇರುವ ತಂತ್ರ ಇರ್ಬೋದು. ಅಂದರೆ ಇಷ್ಟು ಜನ ಶಾಸಕರು ವಿದೇಶಕ್ಕೆ ಹೋಗ್ತಾರೆ ಅಂತಂದರೆ ಸಿದ್ದರಾಮಯ್ಯಗೆ ಇನ್ನೊಂದಷ್ಟು ಜನ ಶಾಸಕರು ಅಲ್ಲಿರ್ತಾರೆ, ಸಿದ್ದರಾಮಯ್ಯ ಪರವಾಗಿ ಶಾಸಕರ ದಂಡೇ ಇದೆ, ಸಿದ್ದರಾಮಯ್ಯರನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಬೇಡಿ ಅಂತ ಒತ್ತಡಕ್ಕೆ ಏರಲಿಕ್ಕೆ ನಡೆಸ್ತಿರುವಂತಹ ತಂತ್ರಗಾರಿಕೆ ಇರ್ಬೋದು ಅನ್ನುವ ರೀತಿಯಲ್ಲಿ ವ್ಯಾಖ್ಯಾನಗಳು ಆಗ್ತಿದ್ದಾವೆ. ಬಟ್ ಒಂದಂತೂ ಸತ್ಯ, ಬಹಳ ಕುತೂಹಲವನ್ನು ಹುಟ್ಟಿಸಿದೆ ಈ ಒಂದು ನಡೆ. ಇಷ್ಟು ದಿನ ಏನು ಹೇಳಲಾಗ್ತಿತ್ತು, ಸಿದ್ದರಾಮಯ್ಯ ಅವ್ರ ಪಾಡ್ಗವ್ರು ಆರಾಮಾಗಿದ್ದಾರೆ ಮತ್ತು ಶಾಸಕರು ಕೂಡ ಅವ್ರ ಪರವಾಗಿದ್ದಾರೆ, ಡಿ.ಕೆ. ಶಿವಕುಮಾರ್ ಅವ್ರದ್ದೇ ಆದ ರೀತಿಯ ತಂತ್ರಗಾರಿಕೆಯನ್ನು ಮಾಡ್ತಿದ್ದಾರೆ, ಕುರ್ಚಿ ಕಿತ್ತಾಟ ನಡೀತಾ ಇದೆ ಮತ್ತು ಶೀತಲ ಸಮರ ಇದೆ ಅಂತ ಅಷ್ಟೇ ಹೇಳಲಾಗ್ತಾ ಇತ್ತು. ಇದು ಇನ್ನೊಂದು ಸ್ಟೆಪ್ ಮುಂದೆ ಹೋದಂತೆ ಕಾಣಿಸ್ತಾ ಇದೆ ಶಾಸಕರ ವಿದೇಶಿ ಪ್ರವಾಸ. ಅದರಿಂದಾಗಿ ಇದು ಒಂದು ಮಹತ್ವದ ಟ್ವಿಸ್ಟ್. ಈ ಬೆಳವಣಿಗೆ ಮತ್ಯಾವ ತಿರುವನ್ನು ಪಡ್ಕೊಳ್ಳುತ್ತೆ ಅನ್ನುವಂಥದ್ದನ್ನು ಸದ್ಯಕ್ಕಂತೂ ಹೇಳಲಿಕ್ಕಾಗಲ್ಲ. ಯಾಕೆಂದರೆ ನಿನ್ನೆವರೆಗೂ ಈ ರೀತಿಯ ಬೆಳವಣಿಗೆಗಳಾಗ್ತಿಲ್ಲ, ಈಗ ನೋಡಿದ್ರೆ ಈ ಥರದ ಬೆಳವಣಿಗೆಗಳು ನಡೀತಾ ಇದ್ದಾವೆ. ಸೊ ಇದು ಬೇರೆ ಬೇರೆ ರೀತಿಯ ಬೆಳವಣಿಗೆಗಳಿಗೆ ಬರೆದಂಥ ಮುನ್ನುಡಿ ಕೂಡ ಆಗಿರ್ಬೋದು. ಸೊ ಇದು ಸದ್ಯದ ಕಾಂಗ್ರೆಸ್ನ ಕುರ್ಚಿ ಕಿತ್ತಾಟಕ್ಕೆ ಸಂಬಂಧಪಟ್ಟಂತಹ ಅಪ್ಡೇಟ್, ಅದನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ ವೀಕ್ಷಕರೇ. ವಿಡಿಯೋ ಇಷ್ಟ ಆದರೆ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಮತ್ತು ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ತಿಳಿಸಿ. Thank you.